ನೇಪಾಳದಲ್ಲಿ ಉದ್ವಿಗ್ನ ಸ್ಥಿತಿ ಭಾರತದಲ್ಲಿ ಭಕ್ತರು ಅದರೂ ಕೂಡ ಸುಳ್ಳನ್ನು ಹಬ್ಬಿಸ್ತಾ ಇದ್ದಾರೆ ಏನ್ ಹಬ್ಸ್ತಾ ಇದಾರೆ ಗೊತ್ತಾ ನೆಕ್ಸ್ಟ್ ಅಲ್ಲಿ ಹಿಂದುತ್ವ ಸರ್ಕಾರ ಫಾರ್ಮ್ ಆಗತ್ತಂತೆ ಅಲ್ರು ಕಿಂಚಿತ್ ಆದರೂ ಮಾನವ ಮರ್ಯಾದೆ ಇರಲಿ ಕಾರಣ ಗೊತ್ತಾ ಹೋಗ್ಲಿ ನೇಪಾಳದಲ್ಲಿ ಇಷ್ಟು ದೊಡ್ಡ ಮಟ್ಟಕ್ಕೆ ಬುಗ್ಲೆದ್ದಿರುವ ಹಿಂಸಾಚಾರ ಕಾರಣ ಗೊತ್ತಾ ಇದ್ ಮನೆ ನಮ್ಮನೆ ದೇವಸ್ಥಾನ ನಮ್ಮನೆ ದೇವ್ರ ಗುಡಿ ಓಕೆ ಏನ್ರೋ ಅರ್ಥ ಮಾಡ್ಕೊಳ್ರಿ ಬರೀ ನೀವು ಬೀದಿನಲ್ಲಿ ಪೊರ್ಕಿ ಎದ್ಬಿಟ್ರೆ ಹಿಂದೂತುಗಳಲ್ಲ ನಾವು ಕೂಡ ಹಿಂದೂಗಳೇ ನಾವು ಹೇಳೋದೇನು ಅಂತಂದ್ರೆ ದೇವ್ರು ಇಟ್ಕಂಡ್ ರಾಜಕೀಯ ಮಾಡಕೋಬೇಡಿ ಆ ಬೇವಸಿ ನನ್ನ ಮಕ್ಕಳಿಗೆ ನೋಡಿ ನಮ್ಮನೇಲೂ ದೇವ್ರ ನನ್ನ ಪ್ರಶ್ನೆ ಏನ್ ಗೊತ್ತಾ ಅಲ್ಲಿ ನೇಪಾಳದಲ್ಲಿ ಹೋರಾಟ ಮಾಡ್ತಾರದ ಏನು ಗೊತ್ತೇನ್ ಫೇಸ್ಬುಕ್ ಟ್ವಿಟರು ಸೋಷಿಯಲ್ ಮೀಡಿಯಾಗಳನ್ನ ಆ ಸರ್ಕಾರ ಬ್ಯಾನ್ ಮಾಡಿದೆ ಯಾಕೆ ಮಾಡಿದೆ ಅಂತಂದ್ರೆ ಅಲ್ಲಿರೋ ಮಾಧ್ಯಮಗಳನ್ನ ಆ ಸರ್ಕಾರ ಕೊಂಡ್ಕೊಂಡು ಎಲ್ಲೋ ಒಂದು ಕಡೆ ಜನರ ಅಭಿವ್ಯಕ್ತಿ ಸ್ವಾತಂತ್ರ್ಯ ಕಡ್ಡಾ ಬಂದಿದೆ ಅಂದ್ರೆ ಸಂವಿಧಾನಿಕವಾಗಿ ತಮ್ಮ ವಿಚಾರಗಳನ್ನು ತಿಳಿಸಕ್ಕೆ ಬ್ಯಾನ್ ಮಾಡಿದಾಗ ಅಲ್ಲಿ ಹಿಂಸಾಚಾರ ಭುಗಿಲಿದ್ದಿದೆ ಆ ಬುಗಿಲಿದ್ದಿರೋ ಹಿಂಸಾಚಾರಕ್ಕೆ ಮೂಲ ಕಾರಣ ರಾಜಕಾರಣಿಗಳು ಅಲ್ಲಿರುವ ಅಧಿಕಾರಿಗಳು ಮಾಡಿರುವಂತ ಭ್ರಷ್ಟಾಚಾರ ಪ್ಯಾಟರ್ನ್ ಇಂಡಿಯಾದು ಕೂಡ ಅದೇ ತರ ಇದೆ ಓಕೆ ಲೈವ್ ಭತ್ತ ಸುಳ್ಳು ಯಾಕೋ ಹೇಳ್ತೀರಾ ನೆಕ್ಸ್ಟ್ ಹಿಂದುತ್ವ ಸರ್ಕಾರ ಯಾಕೋ ಸುಳ್ಳು ಹೇಳ್ತೀರಾ ಮನುಷ್ಯತ್ವ ಇರುವಂತಹ ಸರ್ಕಾರ ಆಗಲಿ ಎಲ್ಲಾ ಕಡೆ ಭ್ರಷ್ಟಾಚಾರ ಮುಕ್ತವಾದಂತ ಸರ್ಕಾರ ಆಗಲಿ ಆಮೇಲೆ ಹುಡ್ಕೊಲ್ಲ ಲಂಚ ಮುಕ್ತ ಸರ್ಕಾರ ಆಗ್ಬೇಕು ಅಂತ ಬೆಳ್ಕೊಳ್ಬೇಕು ಆಮೇಲೆ ಹುಡ್ಕೊಲ್ಲ ಲೂಟಿ ಕೋರ ಮುಕ್ತವಾದಂತ ಸರ್ಕಾರ ಬೇಕು ಯಾವುದೇ ದೇಶದಲ್ಲಾಗಲಿ ಸಾಮಾನ್ಯ ಜನರ ಮುಖದಲ್ಲಿ ನಗು ಬರುವಂತ ಸರ್ಕಾರ ಇರಬೇಕು ಬೆಲೆ ಏರಿಕೆಗಳು ಕಡಿಮೆ ಇರುವಂತಹ ಸರ್ಕಾರ ಇರಬೇಕು ಉಚಿತ ಉಚಿತ ಹುಡ್ಕೊಲ್ಲ ಐ ಥಿಂಕ್ ಎಜುಕೇಶನ್ ಉಚಿತ ಎಲ್ತ್ ಕೊಡುವಂತ ಸರ್ಕಾರಗಳು ಬೇಕಾಗಿದೆ ಉಚ್ಚಕೊಂಡೆವ ನಿಮ್ಗೆ ಹುಚ್ಚಿಡೋದು ಅಂತ ಇನ್ನೊಂದಷ್ಟು ಹೇಳ್ತೀರಾ ಪಾಕಿಸ್ತಾನ ಆಯ್ತು ಅಫ್ಘಾನಿಸ್ತಾನ ಆಯ್ತು ಶ್ರೀಲಂಕಾ ಆಯ್ತು ಬಾಂಗ್ಲಾದೇಶ ಆಯ್ತು ಬನ್ಮಾ ಆಯ್ತು ನೇಪಾಳ ಆಯ್ತು ಬೀದಿಗೆ ಬಂದಿದ್ದು ಅವೆಲ್ಲ ಓಡೋದ್ರು ಶ್ರೀಲಂಕಾದಲ್ಲೂ ಓಡೋದ್ರು ಪ್ರೆಸಿಡೆಂಟು ಇಲ್ಲಿ ಪ್ರೈಮ್ ಮಿನಿಸ್ಟರ್ ಓಡೋದ ಫೈನಾನ್ಸ್ ಮಿನಿಸ್ಟರ್ ನಾಯ್ ಹೊಡೆದಂಗೆ ಹೊಡೆದಿದ್ದಾರೆ ಸುಪ್ರೀಂ ಕೋರ್ಟ್ಗೆ ಬೆಂಕಿ ಇಟ್ಟಿದ್ದಾರೆ ಮಾಜಿ ಪ್ರಧಾನಿ ಎಂಟಿಗೆ ಪ್ರಧಾನಿ ಆತ್ಮಹತ್ಯೆ ಆಗಿದೆ ಅಂತ ಅಥವಾ ಸಾಯಿಸಿದ್ದಾರೆ ಹತ್ತೊಂಬತ್ತು ಜನಕ್ಕೆ ಎಷ್ಟು ಹೋರಾಟಗಾರರು ಸತ್ತೋಗಿದ್ದಾರೆ ಅಲ್ಲಿ ಎಂಟಾರು ಹೋರಾಟ ನಡೀತಾ ಇರೋದು ಭ್ರಷ್ಟಾಚಾರದ ವಿರುದ್ಧವಾಗಿ ಮತ್ತೆ ಅಭಿವ್ಯಕ್ತಿ ಸ್ವಾತಂತ್ರ್ಯ ತಡೆದಿರೋ ಬಗ್ಗೆ ಯಾವುದೇ ಜಾತಿ ಧರ್ಮ ಇಲ್ಲ ಭಿವರ್ಸಿಗಳ ಸುಳ್ಳು ಹೇಳಬೇಕು ಹಾ ಯಾಕೆ ಭಾರತದಲ್ಲಿ ಹಿಂಗಾಗುತ್ತೆ ಅಂತ ಭಯನ ಖಂಡಿತ ಆಗತ್ತೆ ಹಾ ಅಲ್ಲಿ ಸಿದ್ದರಾಮ ಅಲ್ಲಿ ಮೋದಿ ಇನ್ನೂರು ಲಕ್ಷ ಕೋಟಿ ಸಾಲ ಮಾಡಿಟ್ಟಿದ್ದಾರೆ ಜನಾನು ಮಾತಾಡ್ತಾರೆ ಯಾಕಂದ್ರೆ ಯಾವ್ದು ಒಂದ್ ದಿವಸ ಮುರ್ಟ್ ಬಿಳೆ ಬೀಳುತ್ತೆ ದುರಂಕಾರ ರಾಜಕಾರಣಿಗಳದ್ದು ಬರೀ ಮೋದಿ ಅಂತಲ್ಲ ಕರ್ನಾಟಕದಲ್ಲೂ ದುರಂಕಾರ ಇರುವಂತ ಭ್ರಷ್ಟ ರಾಜಕಾರಣಿಗಳು ಎಲ್ಲಾ ಪಾರ್ಟಿಗಳಿದ್ದಾರೆ ಮುರ್ದು ಬಿಳೆ ಬೀಳುತ್ತೆ ಅದಕ್ಕಿಂತ ಹೆಚ್ಚಾಗಿ ಅಧಿಕಾರಿಗಳು ಇನ್ನೂ ಲೂಟಿ ಕೋರರಾಗಿದ್ದಾರೆ ಒಂದೆಲ್ಲ ಒಂದ್ ದಿವಸ ನೇಪಾಳ ಸ್ಥಿತಿ ಏನೋ ಇಂಡಿಯಾಗೆ ಕರ್ನಾಟಕಕ್ಕೆ ಜನ ಬಂದೇ ಬರುತ್ತೆ ಅವತ್ತು ಗೊತ್ತಾಗುತ್ತೆ ರಾಜಕಾರಣಿಗಳಿಗೆ ಅಧಿಕ ಭ್ರಷ್ಟಾ ರಾಜಕಾರಣಿಗಳ ಭ್ರಷ್ಟಾಧಿಕಾರಿಗಳಿಗೆ ಯೋಗ್ಯತೆ ಏನು ಅಂತ ನೇಪಾಳಲ್ಲಿ ಸಮಸ್ಯೆ ಆಗಿರೋದು ಯಾವುದೇ ಜಾತಿ ಧರ್ಮದಲ್ಲ ಅಲ್ಲಿ ಯಾವುದೇ ಜಾತಿ ಧರ್ಮದ ಹೋರಾಟ ನಡೀತಲ್ಲ ನಡೀತಾ ಇರೋದು ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಪ್ಲಸ್ ಅಬ್ಬರವಿವೆ ಸ್ವಾತಂತ್ರ್ಯಕ್ಕೆ ಅಡ್ಡ ಬಂದಿದ್ದಾಗ ಬೀದಿಗಿಳಿದು ನ್ಯಾಯಗುಡದ್ದು ಸಾಯ್ಸಾಕಿದ್ದಾರೆ ಜನ ರಾಜಕಾರಣಿಗಳನ್ನ ಅಧಿಕಾರಿಗಳನ್ನ ಸಾಯ್ಸಾಕಿ ಸರ್ಕಾರಿ ಕಚೇರಿಗಳಿಗೆ ಬೆಂಕಿ ಸುಪ್ರೀಂ ಕೋರ್ಟ್ ಗಳಿಗೆ ಬೆಂಕಿ ಇಡ್ತಾ ಇದಾರೆ ಅಧಿಕಾರಿಗಳು ಪೊಲೀಸರು ಓಡೋಗಿದ್ದಾರೆ ಪ್ರಧಾನಿ ರಾಜೀನಾಮೆ ಕೊಟ್ಟಿದ್ದಾರೆ ಸರ್ಕಾರ ಬಿದ್ದೋಗಿದೆ ಅಲ್ಲಿನ ಜನರ ಆಕ್ರೋಶನ ಕಂಟ್ರೋಲ್ ಮಾಡಲಿಕ್ಕೆ ಸಿಸ್ಟಮ್ ಕೇಳಿ ಆಗ್ತಾ ಇಲ್ಲ ಹೇಳ ಜನ ಬೀದಿಕ್ ಬಂದ್ರೆ ಯಾವ ಸರ್ಕಾರನು ಇಲ್ಲ ಯಾವ ಪೊಲೀಸರು ಇಲ್ಲ ಯಾವ ಭ್ರಷ್ಟರು ಇಲ್ಲ ಥ್ಯಾಂಕ್ ಯು ಭಾರತದಲ್ಲಿ ಯಾವ ತನ ದಿವಸ ಹಿಂಗ ಅಗ್ಗೆ ಆಗುತ್ತೆ ಎಲ್ಲಿ ನೋಡಿ ಧರ್ಮಸ್ಥಳ ಕೇಸಲ್ಲಿ ನಮ್ಮ ನಾನು ಮಾತಾಡಿದ್ದಕ್ಕೆ ನನ್ನ ಮೇಲೆ ನಾಲ್ಕು ಕೇಸ್ ಯಾವತಾನ ಒಂದ್ ದಿವಸ ಜನ ದಂಗೆ ಹೇಳ್ತಾರೆ ಥ್ಯಾಂಕ್ ಯು